ಬಿಡು ಬೀಸಾಗಿ ಬಯಲು ಆಲಯದಲ್ಲಿ ನಿಂತಿದ್ದೇನೆ. ಒಂದು ಹಿಡಿ ಸುಡುವ ಬೀಜವನ್ನು ಒಂದು ಹಿಡಿ ಸುಡುವ ಬೀಜವನ್ನು ಒಡಲೊಳಗಿಟ್ಟುಕೊಂಡ ಅಗ್ನಿಕನ್ಯೆಯರು ನನ್ನ ಬಿರುಸು ತೊಗಟೆಯ ಮರೆಗೆ ನಾಲ್ಕು ಹನಿ ಕಣ್ಣೀರು ಸುರಿಸಲು ಬರಲಾರಂಭಿಸಿದಂದಿನಿಂದ ಜಾತಿಗುಟ್ಟಿದ ಬಿಕನಾಸಿ ಭಂಡರಿಗೆ ನೆರಳು ನೀಡುವ ಕೆಲಸ ನಿಲ್ಲಿಸಿದ್ದೇನೆ. ಜಾತಿಗುಟ್ಟಿದ ಬಿಕನಾಸಿ ಭಂಡರಿಗೆ ನೆರಳು ನೀಡುವ ಕೆಲಸ ನಿಲ್ಲಿಸಿದ್ದೇನೆ. ಅವರ ಗರಗಸಗಳು ನನ್ನ ಸ್ಪರ್ಶಿಸುವ ಮೊದಲೇ ಸಾವಿರ ಹೋಳಾಗಿಸುವ ಬೇತಾಳ ವಿದ್ಯೆ ಕಲಿತಿದ್ದೇನೆ. ಅವರ ಗರಗಸಗಳು ನನ್ನ ಸ್ಪರ್ಶಿಸುವ ಮೊದಲೇ ಸಾವಿರ ಹೋಳಾಗಿಸುವ ಬೇತಾಳ ವಿದ್ಯೆ ಕಲಿತಿದ್ದೇನೆ. ಹ ಹ ಹ ಸುಟ್ಟರು ಹೂಳಿದರು ನಾನೊಂದು ಚಂದದ ಮರವಾಗುವುದ ತಪ್ಪಿಸಲಾಗಲಿಲ್ಲ ಈ ಸಾವ ಕೆಡುವ ಗಂಡರಿಗೆ, ಈ ಸಾವ ಕೆಡುವ ಗಂಡರಿಗೆ. ಸಸ್ಯಗಳು ಚಲಿಸುವುದಿಲ್ಲ, ಅಹೋರಾತ್ರಿ ಪಾಠ ಓದುತ್ತಿವೆ ಮಕ್ಕಳು. ಸಸ್ಯಗಳು ಚಲಿಸುವುದಿಲ್ಲ, ಅಹೋರಾತ್ರಿ ಪಾಠ ಓದುತ್ತಿವೆ ಮಕ್ಕಳು. ಕೇಳಿಸಿಕೊಳ್ಳಿ, ಕೇಳಿಸಿಕೊಳ್ಳಿ, ಹಿಂದೊಮ್ಮೆ ನಾನು ನಿಮ್ಮೆಲ್ಲರ ಅಜ್ಜಿಯೋ ಮುತ್ತಜ್ಜಿಯೋ ಆಗಿದ್ದೆ. ಉಕ್ಕಲಾರದ ಬಿಕ್ಕುಗಳನ್ನು ಕೆಂಡದೊಲೆಯಲ್ಲಿ ಹುಗಿದಿಟ್ಟು ಕೆಮ್ಮಿ ಕೆಮ್ಮಿ ಸತ್ತಿದ್ದೆ, ಕೆಮ್ಮಿ ಕೆಮ್ಮಿ ಸತ್ತಿದ್ದೆ. ಯಾವ ಶಾಲೆಯಲ್ಲೂ ವಿಜ್ಞಾನ ಜನ್ಮಾಂತರದ ಪಾಠಗಳನ್ನು ಕಲಿಸುವುದಿಲ್ಲ. ಆದರೆ ನನಗೆ ಚೆನ್ನಾಗಿ ನೆನಪಿದೆ, ಆದರೆ ನನಗೆ ಚೆನ್ನಾಗಿ ನೆನಪಿದೆ, ಹಿಂದೊಮ್ಮೆ ನಾನು ಹೆಣ್ಣಾಗಿದ್ದೆ. ಬೆಂಕಿಯಿಂದ ಬಾಣಲೆಗೂ ಬಾಣಲೆಯಿಂದ ಬೆಂಕಿಗೂ ಜಿಗಿಯುತ್ತಿದ್ದೆ. ಈಗ ನಾನೊಂದು ಚಂದದ ಮರ, ಈಗ ನಾನೊಂದು ಚಂದದ ಮರ. ಧನ್ಯವಾದ.